ಕಾಂಗ್ರೆಸ್ ಶಾಸಕನ ವಿರುದ್ಧ ಎಸ್ ಡಿ ಪಿ ಐ ಪ್ರತಿಭಟನೆ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡರನ್ನು ವಜಾಗೊಳಿಸಬೇಕೆಂದು ಎಸ್ ಡಿ ಪಿ ಐ ಆಕ್ರೋಶ ಶ್ರೀರಂಗಪಟ್ಟಣ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ವಜಾಗೊಳಿಸಲು ಆಗ್ರಹಿಸಿ ಎಸ್ ಡಿ ಪಿ ಐ ಪ್ರತಿಭಟನೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬೆಳಗಾವಿ ಜಿಲ್ಲಾ ಅರಬಾವಿ ವಿಧಾನಸಭಾ ಕ್ಷೇತ್ರ ಸಮಿತಿ ವತಿಯಿಂದ ಮುಸ್ಲಿಂ ವಿರೋಧಿ ಹೇಳಿಕೆ ನೀಡಿದ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ನನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಲು ಆಗ್ರಹಿಸಿ ಯಾದವಾಡ ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿದರು ಪ್ರತಿಭಟನಾ ಮೆರವಣಿಗೆ ಉದ್ದೇಶಿಸಿ ಮಾತನಾಡಿದ ಮುದೋಳ್ ತಾಲೂಕು ಅಧ್ಯಕ್ಷ ರಾಜಬಕ್ಷಿ ಜಮಾದಾರ್ ಶ್ರೀರಂಗಪಟ್ಟಣದ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ಮುಸ್ಲಿಮರಿಗೆ ಸರ್ಕಾರಿ ಜಮೀನು ಮಂಜೂರು ಮಾಡಿದರೆ ಅಧಿಕಾರಿಗಳನ್ನು ನೇಣಿಗೆ ಹಾಕುತ್ತೇನೆ ಎಂದು ಬೆದರಿಕೆ ಹಾಕುವ ಮೂಲಕ ತನ್ನೊಳಗಿನ ಮುಸ್ಲಿಂ ದ್ವೇಷ ಹೊರಹಾಕಿದರು ಮುಸ್ಲಿಮರ ಮತ ಪಡೆದು ಆಯ್ಕೆಯಾದ ರಾಜ್ಯದ ಕಾಂಗ್ರೆಸ್ ನಾಯಕರ ಮುಸ್ಲಿಂ ದ್ವೇಷವು ಸಂಘ ಪರಿವಾರದ ನಾಯಕರ ಮುಸ್ಲಿಂ ದ್ವೇಷವನ್ನು ಓವರ್ಟೇಕ್ ಮಾಡಲು ಪೈಪೋಟಿ ನಡೆಸಿದಂತಿದೆ ಆದ್ದರಿಂದ ಈ ಆರ್ ಎಸ್ ಎಸ್ ಮನಸ್ಥಿತಿಯನ್ನು ಶಾಸಕರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಲು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ರಹಿಸಿದರು ಇದೇ ಸಂದರ್ಭದಲ್ಲಿ ಮುದೋಳ್ ತಾಲೂಕು ಅಧ್ಯಕ್ಷ ರಾಜ್ಬಕ್ಷಿ ಜಮಾದಾರ್ ಹರಬಾವಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಬಾಬಾ ಲಾಲಾ ಮುಲ್ಲಾ ಪ್ರಧಾನ ಕಾರ್ಯದರ್ಶಿ ರಸೂಲ್ ಸಾಬ್ ಪಠಾಣ್ ವಿಧಾನಸಭಾ ಕ್ಷೇತ್ರದ ಸಮಿತಿ ಸದಸ್ಯರಾದ ಮೆಹಬೂಬ್ ಹಂಪಿಒಳಿ ಹಾಗೂ ಇನ್ನೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು ನ್ಯೂಸ್ ಬೀರೋ ಶಾನೂರು ಗೋಲಂಬಾವಿ ಪಾರ್ಟಿ ಆಫ್ ಇಂಡಿಯಾ ಬೆಳಗಾವಿ ಜಿಲ್ಲೆ ಅರಬಾವಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಪ್ರತಿಭಟನೆಯ ಉದ್ದೇಶ ಏನಪ್ಪಾ ಅಂತಂದ್ರೆ ಶ್ರೀರಂಗಪಟ್ಟಣದ ಶಾಸಕರು ರಮೇಶ್ ಪಂಡಿ ಸಿದ್ದೇಗೌಡರು ಒಂದು ಬಕಾರ್ ಹುಕುಂ ಯೋಜನೆ ಅಡಿಯಲ್ಲಿ ಸಾರ್ವಜನಿಕರು ಒಂದು ಅರ್ಜಿ ನೀಡಿರ್ತಾರ ಆ ಅರ್ಜಿಯಲ್ಲಿ ಸಾಬ್ರ ಏನಾದರೂ ಅರ್ಜಿ ನೀಡಿದ್ರೆ ನೀವು ಅವ್ರಿಗೆ ಏನಾದರೂ ಜಗಾ ಕೊಟ್ರ ಅಧಿಕಾರಿಗಳಿಗೆ ನಿಮ್ಗೆ ಏನ್ ಹಾಕ್ತೀನಿ ಅಂತಂದ್ಬಿಟ್ಟು ಸಾರ್ವಜನಿಕರ ಸಭೆಯಲ್ಲಿ ಒಂದು ಹೇಳಿಕೆಯನ್ನು ಮಾತನಾಡ್ತಾರ ಅದರ ವಿರುದ್ಧವಾಗಿ ಇವತ್ತಿನ ದಿವಸ ನಾವೊಂದು ಈ ಪ್ರತಿಭೆ ನೀವು ಹಮ್ಮಿಕೊಂಡ ಹಮ್ಮಿಕೊಂಡಿದ್ದೇವೆ ಈ ಶಾಸಕರು ಒಂದು ಇಷ್ಟು ಕೀಳು ಮಟ್ಟದಲ್ಲಿ ಇವತ್ತು ಮಾತನಾಡ್ತಾರಪ್ಪ ಅಂತಂದ್ರೆ ಇವರು ಶಾಸಕ ಸ್ಥಾನಕ್ಕೇ ಒಂದು ಅರ್ಹರಲ್ಲ ಇವರು ಒಂದು ಶಾಸಕರ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಅವ್ರು ಯಾವ ರೀತಿ ಪ್ರಮಾಣ ವಚನ ಸ್ವೀಕಾರ ಅಂತ ಅಂದ್ಬಿಟ್ಟು ಅದನ್ನ ಮರ್ದಿದ್ದಾರೆ ಅನ್ಸುತ್ತೆ ಇವತ್ತು ಒಂದು ಜಾತಿ ಧರ್ಮ ಮತ ಭೇದ ಭಾವ ಇಲ್ಲಾರ್ನ ನಾ ಎಲ್ಲಾ ಸಮುದಾಯದವರಿಗೆ ಒಂದೇ ರೀತಿಯನ್ನು ನೋಡ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡುವಂತಹ ಒಂದು ಸಂವಿಧಾನದ ಮೇಲೆ ಪ್ರಮಾಣ ವಚನ ಮಾಡಿ ಹೇಳುತ್ತಾ ಈ ಶಾಸಕರು ಇವತ್ತು ಈ ರೀತಿ ಮನಸ್ ಮನಸ್ಸಿನಲ್ಲಿ ಒಂದು ಸಂಘ ಪರಿವಾರದ ಮನಸ್ಥಿತಿಯನ್ನು ಇಟ್ಕೊಂಡು ಈ ರೀತಿ ಹೇಳಿಕೆ ನೀಡಿದ್ದಾರೆ ಆ ಕಾರಣಕ್ಕಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಎಸ್ ಡಿ ಪಿ ಪಕ್ಷದ ವತಿಯಿಂದ ಒಂದು ಆಗ್ರಹ ಮಾಡಾಕತ್ತೀವಿ ಏನಪ್ಪಾ ಅಂತಂದ್ರೆ ಈ ಕೂಡಲೇ ನೀವು ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಮತ್ತು ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಉಚ್ಚಾಟ ಮಾಡ್ಬೇಕಂತಂದು ನಮ್ದು ಒಂದು ಆಗ್ರಹ ಇದೆ ರಾಜಪಕ್ಷ ಜಮಾತಿಕ ಪಾರ್ಟಿ ಆಫ್ ಇಂಡಿಯಾ ಬೆಳಗಾವಿ ಜಿಲ್ಲೆ ಅರ್ಬಾಮಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಪ್ರತಿಭಟನೆಯ ಉದ್ದೇಶ ಏನಪ್ಪ ಅಂತಂದ್ರೆ ಶ್ರೀರಂಗಪಟ್ಟಣದ ಶಾಸಕರು ರಮೇಶ್ ಪಂಡಿತ್ ಸಿದ್ದೇಗೌಡರು ಒಂದು ಬಕಾರ್ ಹುಕುಂ ಯೋಜನೆ ಅಡಿಯಲ್ಲಿ ಸಾರ್ವಜನಿಕರು ಅರ್ಜಿ ನೀಡಿರ್ತಾರ ಆ ಅರ್ಜಿಯಲ್ಲಿ ಸಾಬ್ರ ಏನಾದರೂ ಅರ್ಜಿ ನೀಡಿದ್ರೆ ನೀವು ಅವ್ರಿಗೇನಾದ್ರು ಜಗ ಕೊಟ್ರ ಅಧಿಕಾರಿಗಳಿಗೆ ನಿಮ್ಗೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಸಾರ್ವಜನಿಕರ ಸಭೆಯಲ್ಲಿ ಒಂದು ಹೇಳಿಕೆಯನ್ನು ಮಾತನಾಡ್ತಾರೆ ಅದರ ವಿರುದ್ಧವಾಗಿ ಇವತ್ತಿನ ದಿವಸ ನಾವೊಂದು ಈ ಪ್ರತಿಭೆಯನ್ನು ಹಮ್ಮಿಕೊಂಡ ಹಮ್ಮಿಕೊಂಡಿದ್ದೇವೆ ಈ ಶಾಸಕರು ಒಂದು ಇಷ್ಟು ಕೀಳು ಮಟ್ಟದಲ್ಲಿ ಇವತ್ತು ಮಾತನಾಡ್ತಾರಪ್ಪ ಅಂತಂದ್ರೆ ಇವರು ಶಾಸಕ ಸ್ಥಾನಕ್ಕನ ಒಂದು ಅರ್ಹರಲ್ಲ ಇವರು ಒಂದು ಶಾಸಕರ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಅವರು ಯಾವ ರೀತಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಂತಂದ್ಬಿಟ್ಟು ಅದನ್ನು ಮರ್ತಿದ್ದಾರೆ ಅನಿಸುತ್ತೆ ಇವತ್ತು ಒಂದು ಜಾತಿ ಧರ್ಮ ಮತ ಭೇದ ಭಾವ ಇರ್ಲಾರ್ದನ್ನ ನಾ ಎಲ್ಲ ಸಮುದಾಯದವರಿಗೆ ಒಂದೇ ರೀತಿಯನ್ನು ನೋಡಿಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡುವಂಥ ಒಂದು ಸಂವಿಧಾನದ ಮೇಲೆ ಪ್ರಮಾಣ ವಚನ ಮಾಡಿ ಹೇಳ್ತಾ ಈ ಶಾಸಕರು ಇವತ್ತು ಈ ರೀತಿ ಮನಸ್ ಮನಸ್ಸಿನಲ್ಲಿ ಒಂದು ಸಂಘ ಪರಿವಾರದ ಮನಸ್ಥಿತಿಯನ್ನು ಇಟ್ಕೊಂಡು ಈ ರೀತಿ ಹೇಳಿಕೆ ನೀಡಿದ್ದಾರೆ ಆ ಕಾರಣಕ್ಕಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಎಸ್ ಡಿ ಪಿ ಪಕ್ಷದ ವತಿಯಿಂದ ಒಂದು ಆಗ್ರಹ ಮಾಡಾಕತ್ತೀವಿ ಏನಪ್ಪಾ ಅಂತಂದ್ರೆ ಈ ಕೂಡಲೇ ನೀವು ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಮತ್ತು ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಉಚ್ಚಾಟ ಮಾಡ್ಬೇಕಂತಂದು ನಮ್ದು ಒಂದು ಆಗ್ರಹ ಇದೆ ರಾಜಪಕ್ಷ ಜಮಾದ